ನಮಸ್ಕಾರ ಎಲ್ರಿಗೂ. ಈ ಥರ ಸ್ಕೇಲ್ಗಳು ಇದ್ದರೆ ಅಂತೂ ನಮ್ದು ಅರ್ಧಕ್ಕರ್ಧ ಕೆಲಸ ಈ ಸ್ಕೇಲಿಂದ ತುಂಬಾ ಈಸಿ ಆಗುತ್ತೆ. ಅಷ್ಟು ನಾವು ಕಷ್ಟಪಡಬೇಕಾಗಿಲ್ಲ. ರೌಂಡ್ ಹೇಗಾಯಿತೋ ಏನೋ, ಸರಿಯಾಗಿ ಲೈನ್ ಹಾಕಿದ್ದೀವೋ ಇಲ್ಲ ಅನ್ನೋದು ಯಾವುದು ಕನ್ಫ್ಯೂಷನ್ ಇರೋದಿಲ್ಲ. ನೀಟಾಗಿ ನಮಗೆ ಕಟಿಂಗ್ ಈಸಿ ಆಗುತ್ತೆ. ಅಷ್ಟೇ ನೀಟಾಗಿ ಕೂಡ ಇದರಿಂದ ತುಂಬಾ ಈಸಿಯಾಗಿ ನಾವು ಕಟಿಂಗ್ ಮಾಡ್ಬೋದು. ಬಿಗಿನರ್ಸ್ ಆದರೂ ಸರಿ, ನಾವು ಎಲ್ಲ ಕಲಿತು ತುಂಬ ದಿನ ಆಗಿರೋರ್ಗಾದ್ರೂ ಈ ಥರ ಸ್ಕೇಲ್ಗಳು ಇದ್ದರೆ ನಮ್ಮದು ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ಇದರ ಪ್ರೈಸ್ ಬಂದು ಫ್ರೆಂಡ್ಸ್, ಇದು 458 ರೂಪಾಯಿ. ಇದನ್ನು ನಾನು Meesho ದಿಂದ ತೊಗೊಂಡಿರೋದು. ಇದು ತುಂಬಾ ಎಲ್ಲ ಕ್ವಾಲಿಟಿನೂ ಚೆನ್ನಾಗಿದೆ. ಅದೇ ರೀತಿ ಇದರಲ್ಲಿ ತುಂಬಾ ಐಟಮ್ಸ್ ಇದೆ. ನಾವು ಒಂದೊಂದೇ ಸಪ್ರೇಟ್ ಅಂಗಡಿಗಳಲ್ಲಿ ತೊಗೊಳಕ್ಕೆ ಹೋದ್ರೂ ತುಂಬಾ ರೇಟ್ ಆಗೋಗುತ್ತೆ. ಎಲ್ಲದು ಒಂದೇ ಇರೋದ್ರಲ್ಲಿ, ಒಂದರಲ್ಲೇ ಎಲ್ಲವೂ ಇರೋದ್ರಿಂದ ಒಂದು ಸ್ವಲ್ಪ ರೇಟು ಕೂಡ ನನಗೇನೋ ಇದು ಅಷ್ಟೊಂದು ರೇಟ್ ಅನಿಸಿಲ್ಲ. ಯಾಕೆಂದರೆ ನಾನು ರೀಸೆಂಟ್ಲಿ 2 ಸ್ಕೇಲ್ ತೊಗೊಂಬಂದಿದ್ದೆ. ಬರೀ ಒಂದೊಂದು ಸ್ಕೇಲ್ 100, 120 ರೂಪಾಯಿ ಕೊಟ್ಟಿದ್ದರು. ಹಾಗಾಗಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ರೇಟ್ ಕರೆಕ್ಟಾಗಿದೆ ಅಂತ ಅನಿಸುತ್ತೆ. ನೋಡಿ, ಇದು 4.4 ಈ ರೀತಿ ನಾವು ಸ್ಟಾರ್ ರೇಟಿಂಗ್ಸಲ್ಲಿ ತೊಗೊಂಡ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ. 4ಗಿಂತ ಕೆಳಗಡೆ 3.9 ಈ ಥರ ಇದ್ದರೆ ಕ್ವಾಲಿಟಿ ಅಷ್ಟು ಸರಿ ಇರೋದಿಲ್ಲ.
ನಾನು ನೋಡಿ, ಈ ಥರ ಎಲ್ಲ ಇಷ್ಟೊಂದು ಸ್ಕೇಲ್ಗಳು ಕೂಡ ಬಂದಿದ್ದಾವೆ. ಇವು ಸ್ಕೇಲ್ಗಳಂತೂ ನಮಗೆ ತುಂಬ ಅಂದರೆ ತುಂಬಾ ಯೂಸ್ ಆಗ್ತವೆ. ಇವು ಡ್ರೆಸ್ಸು, ಪ್ಯಾಂಟ್, ಶರ್ಟ್, ಬ್ಲೌಸು ಎಲ್ಲದಕ್ಕೂ ನಮಗೆ ಈ ಥರ ಮೆಟೀರಿಯಲ್ಸ್ ಬೇಕಾಗುತ್ತೆ ಕಟಿಂಗ್ ಮಾಡೋದಕ್ಕೆ. ಈ ಸ್ಟ್ರೈಟಾಗಿ ಲೈನ್ ಹಾಕೋದಕ್ಕೆ ಬರೋದಿಲ್ಲ ಅಥವಾ ಕರ್ವ್ಸ್ಗೆ ಮಾರ್ಕ್ ಹಾಕೋಕೆ ಬರಲ್ಲ ಅನ್ನೋರ್ಗೂ ಕೂಡ ಇವೆಲ್ಲ ಈಸಿಯಾಗಿ ಬಿಗಿನರ್ಸ್ ಏನು ನೀವು ಮಾರ್ಕ್ ಮಾಡ್ತೀರ, ಈ ಥರ ಎಲ್ಲ ಸ್ಕೇಲ್ಗಳನ್ನ ಯೂಸ್ ಮಾಡಿ ನೀವು ಕಟಿಂಗ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ನಿಮಗೆ ಕಟಿಂಗ್ ಅನ್ನೋದು ಬರುತ್ತೆ. ನಾವು ಮಾರ್ಕ್ ಮಾಡುವಾಗ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಈ ಥರ ಸ್ಕೇಲಿಂದ ಮಾಡೋದ್ರಿಂದ ಅದು ನಮಗೆ ಈಸಿ ಆಗುತ್ತೆ. ಏನೆಲ್ಲ ಬಂದಿದ್ದಾವೆ ಅದರಲ್ಲಿ, ಇವನ್ನೆಲ್ಲ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಒಂದೊಂದು ನಿಮಗೆ ಈಸಿ ಇರೋವಂಥದ್ದು ಇಂಥವೆಲ್ಲ ನಿಮಗೆ ಯೂಸ್ ಮಾಡೋದು ಗೊತ್ತಿರುತ್ತೆ. ಅದೇ ಈ ಥರ ಸ್ಕೇಲ್ಗಳನ್ನೆಲ್ಲ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಒಬ್ಬೊಬ್ರಿಗೆ ಗೊತ್ತಿರೋದಿಲ್ಲ. ಇದು ನೋಡಿ, ಈ ಥರ ಸ್ಕೇಲೆಲ್ಲ ಇವೆಲ್ಲ ನಮಗೆ ತುಂಬಾ ಕಟಿಂಗಲ್ಲಿ ಹೆಲ್ಪ್ ಆಗ್ತವೆ. ಇದು ನೋಡಿ, ಇದಂತೂ ಎಲ್ಲರಿಗೂ ಗೊತ್ತಿರುತ್ತೆ ಕಾಮನ್ನಾಗಿ. ಇದು ಎಲ್ಲರೂ ನಾವು ಫ್ರೆಂಚ್ ಕರ್ವ್ ಇದು ಆರ್ಮೋಲ್ ಹಾಕುವಾಗ ಇದನ್ನು ಈ ಕಡೆಯಿಂದ ಹಾಕ್ತೀವಿ. ಆರ್ಮೋಲ್ ಹಾಕಬೇಕಾದ್ರೆ ನಾವು ಈ ಕಡೆಯಿಂದ ಹಾಕಬೇಕು. ಅದೇ ನಾವು ನೆಕ್ ಹಾಕಬೇಕಂದ್ರೆ ಇದನ್ನು ಈ ರೀತಿ ತಿರುಗಿಸಿ ಈ ಸೈಡಿಂದ ನಾವು ನೆಕ್ ರೌಂಡ್ ಶೇಪು ಹಾಕಬೇಕಾಗತ್ತೆ. ಈ ಸ್ಕೇಲು ಯೂಸ್ ಮಾಡಿರ್ತೀರ ನೀವು ಆಲ್ಮೋಸ್ಟ್ ಆಲ್ ಎಲ್ಲರೂ. ಇದು ನೋಡಿ, ಇದನ್ನ ನಾವು ಸ್ಲೀವ್ಗೆ ಹಾಕೋಕ್ಕೂ ಯೂಸ್ ಮಾಡ್ಬೋದು. ಹಾಗೆಯೇ ಇದು ಕೂಡ ಆರ್ಮೋಲಲ್ಲಿ ಕೂಡ ನಮಗೆ ಬ್ಯಾಕ್ ಆರ್ಮೋಲ್ ಹಾಕಬೇಕಾದ್ರೂ ಈ ಸ್ಕೇಲ್ ನಮಗೆ ಯೂಸ್ ಆಗುತ್ತೆ. ಇದು ನೋಡಿ, ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ನೋಡಿ, ಇದು ಈ ಥರ ಇದೆ ಇದು ಸ್ಕೇಲ್.
ಇದು ನೆಕ್ ಡಿಸೈನ್ಗೂ ಬರುತ್ತೆ ನಮಗೆ, ಹಾಗೆಯೇ ಆರ್ಮೋಲು ಸ್ಲೀವ್ ಎಲ್ಲದಕ್ಕೂ ಈ ಒಂದು ಸ್ಕೇಲ್ ನಮಗೆ ಯೂಸ್ ಆಗುತ್ತೆ. ಇಷ್ಟು ಕಡಿಮೆ ರೇಟಿಗೆ ಇಷ್ಟೊಂದು ಬರ್ತವೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇದು ನೋಡಿ 1.6 ಇಂಚ್. ಈಗ ಏನಾದರೂ ನೀವು ಈ ಥರ ಸ್ಕೇಲ್ನ ಯೂಸ್ ಮಾಡಬೇಕಾದ್ರೆ ಇದರಲ್ಲಿ ಲೆಫ್ಟು ರೈಟು ಎರಡು ಇರುತ್ತೆ. ಇದರಲ್ಲಿ ಇದು 1.4 ಇಂಚು, ಇದು 1.6 ಇಂಚ್ ಇರುತ್ತೆ. ಇದು ಎರಡು ಸೈಡನ್ನು ನೀವು ಆರ್ಮೋಲ್ಗೆ ಹಾಕೋಕ್ಕೂ ಯೂಸ್ ಮಾಡ್ಬೋದು, ಇದರಲ್ಲಿ ನೆಕ್ ಹಾಕೋಕ್ಕೂ ಯೂಸ್ ಮಾಡ್ಬೋದು. ಇನ್ನೂ ಒಂದು ಏನಂದರೆ, ಈಗ ನೀವು ಸಣ್ಣದಾಗಿ ಪ್ಯಾಟ್ರನಲ್ಲಿ ಡ್ರೆಸ್ಸು, ಚುಡಿ ಟಾಪು ಅಥವಾ ಪ್ಯಾಂಟು ನೀವು ಈ ರೀತಿಯಾಗಿ ಏನು ನೀವು ಚಿಕ್ಕ ಚಿಕ್ಕದಾಗಿ ಬುಕ್ಕಲ್ಲೆಲ್ಲ ನಾವು ಡ್ರಾಯಿಂಗ್ ಮಾಡ್ಕೊತೀವಲ್ಲ, ಆ ಥರ ಇರುವಾಗ ನಮಗೆ ಈ ಸ್ಕೇಲ್ ಅನ್ನೋದು ಯೂಸ್ ಆಗುತ್ತೆ. ನೋಡಿ 2 4 6 ಈ ಥರ, ಇದರಲ್ಲಿ 2 4 6 ಈ ಥರ ಇರುತ್ತೆ ನೋಡಿ. ಇದನ್ನೆಲ್ಲ ನಾವು ಚಿಕ್ಕ ಚಿಕ್ಕದಾಗಿ ಬ್ಲೌಸು ಅಥವಾ ಡ್ರೆಸ್ಸು ಏನು ಮಾರ್ಕ್ ಹಾಕ್ತೀವಿ ಅವು ಅದಕ್ಕೆಲ್ಲ ಇದು ಈ ಸ್ಕೇಲ್ಗಳು ಯೂಸ್ ಆಗ್ತವೆ. ಈಗ ದೊಡ್ಡ ದೊಡ್ಡದಾಗಿ ಈಗ 36 ಇಂಚು ಈ ರೀತಿ 38 ಹಾಕಬೇಕಾದ್ರೆ ನಮಗೆ ಬುಕ್ಕಲ್ಲಿ ಆಗೋದಿಲ್ಲ. ಬುಕ್ಕಲ್ಲಿ ನಾವು ಡ್ರಾ ಮಾಡ್ಕೋಬೇಕಾದ್ರೆ ಈ ಥರ ಸ್ಕೇಲ್ ಅನ್ನೋದು ಯೂಸ್ ಮಾಡ್ಕೋಬೋದು. ಇವು ಎರಡು ಕೂಡ ಲೆಫ್ಟು ರೈಟ್ ಎರಡೂ ಇದರಲ್ಲಿ ಬಂದಿದೆ. ಹಾಗೆಯೇ ಇದು ಒಂದು ನೋಡಿ ಮಾರ್ಕರ್ ಪೆನ್ ಬಂದಿದೆ, ಇದು ಕೂಡ ಬಂದಿದೆ. ಇದರಲ್ಲಿ ನೋಡಿ ಸ್ಟಿಚ್ ರಿಮೂವರ್ ಬಂದಿದೆ. ಇದು ಇದರಿಂದ ಏನಾನ ಸ್ಟಿಚ್ ಬಿಚ್ಚಬೇಕಾದ್ರೆ ಈಸಿ ಆಗುತ್ತೆ. ಈ ಸ್ಟಿಚ್ ಏನಿರುತ್ತೆ ಅದರೊಳಗಡೆ ಹೀಗೆ ಹಾಕಿ ಹಿಂಗೆ ಮೇಲೆ ಎತ್ತಿದ್ರೆ ಇಲ್ಲೇನಿರುತ್ತೆ ಕಟರ್ ಟೈಪ್ ಇರುತ್ತೆ. ಇದು ಕೂಡ ಒಂದು ಬಂದಿದೆ. ಇದು ಇವಿ ಎಲ್ಲ ತುಂಬ ಇದರಲ್ಲೂ ದೊಡ್ಡ ಸೈಜಿನೂ ಇರ್ತವೆ. ಇದು ನೋಡಿ ದಾರ ಹಾಕಲಿಕ್ಕೆ, ಸೂಜಿ ಒಳಗಿಂದ ದಾರ ತೆಗಿಲಿಕ್ಕೆ ಇದು ಏನು ಪಾಯಿಂಟ್ ಇದು ಇದೆ, ಇದನ್ನು ನಾವು ಸೂಜಿ ಒಳಗೆ ಹಾಕಿ ದಾರಾನ ಹೀಗೆ ಹಾಕಿದ್ರೆ ಹಿಂಗೆ ಎಳೆದ್ರೆ ನಮಗೆ ಈಸಿಯಾಗಿ ಥ್ರೆಡ್ ಹಾಕ್ಬೋದು. ಇದು ಒಂದು ನೋಡಿ ಕಟರ್ ಬಂದಿದೆ, ಟ್ರಿಮ್ಮರ್ ಅಂತೂ ಜಾಸ್ತಿ ಜನ ಯೂಸ್ ಮಾಡಿರ್ತೀರ. ಇದನ್ನು ನಮಗೆ ಮಿಷಿನ್ ಮೇಲೆ ಸಣ್ಣ ಪುಟ್ಟ ಎಲ್ಲದಕ್ಕೂ ಸಿಸರ್ ಯೂಸ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಈ ಥರ ಟ್ರಿಮ್ಮರ್ ನಮಗೆ ಜಾಸ್ತಿ ಯೂಸ್ ಆಗುತ್ತೆ. ಸಣ್ಣ ಸಣ್ಣ ಹ್ಯಾಚ್ ಹಾಕೋದಕ್ಕೆ, ಹಾಗೆಯೇ ಸ್ಟಿಚಿಂಗ್ ಆಗಿದ ತಕ್ಷಣ ಥ್ರೆಡ್ ಕಟ್ ಮಾಡೋದಕ್ಕೆ ಕೂಡ ನಮಗೆ ಇದೇ ಜಾಸ್ತಿ ಎಲ್ಪ್ ಆಗೋದು. ಒಂದು ಟೇಪ್ ಕೂಡ ಕೊಟ್ಟಿದ್ದಾರೆ. ಟೇಪ್ನು ನಾ ಇನ್ನೂ ಓಪನ್ ಮಾಡಿಲ್ಲ ಇದನ್ನು. ಟೇಪ್ ಕೂಡ ಒಂದು ಬಂದಿದೆ. ಇದು ಒಂದು ಡಿಸೈನರ್ ಕರ್ವ್ ಸ್ಕೇಲ್ ಅಂತ ಇದು. ಇದನ್ನು ನಾವು ನೆಕ್ ಡಿಸೈನ್ ಹಾಕ್ಬೋದು. ಇದರಲ್ಲಿ ನಾವು ಹಾರ್ಮೋಲ್ ಕೂಡ ಹಾಕ್ಕೋಬೋದು. ಇದರಲ್ಲಿ ಹಾರ್ಮೋಲ್ ಹಾಕಲಿಕ್ಕೆ ಈಗ ಜೆಂಟ್ಸ್ ಶರ್ಟು ಪ್ಯಾಂಟ್ ಎಲ್ಲ ಸ್ಟಿಚಿಂಗ್ ಮಾಡ್ತಾರಲ್ಲ, ಅವ್ರಿಗೆ ಇದು ಸೆಂಟ್ರ್ ಪಾಯಿಂಟ್ ಏನಿದೆ ಅದು ಹಾಕೋಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಈ ಸೈಡ್ ಏನಿದೆ ಇದನ್ನು ಹಾರ್ಮೋಲ್ ಹಾಕೋದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಇದು ಕೂಡ ಆರ್ಮೋಲ್ಗೆ ಪರ್ಫೆಕ್ಟಾಗಿ ಬರುತ್ತೆ ನಮಗೆ ಈ ಸ್ಕೇಲಲ್ಲಿ.
ಇದು ನೋಡಿ, ಇದು ಕೂಡ ಲೆಗ್ ಕರ್ವ್ ಸ್ಕೇಲ್. ಇದು ಲೆಗ್ ಹಾಕಬೇಕಾದ್ರೆ ನಾವು ಪ್ಯಾಂಟ್ ಕಟಿಂಗ್ ಮಾಡಬೇಕಾದ್ರೆ ಚುಡಿ ಪ್ಯಾಂಟು ಅಥವಾ ಪಟಿಯಾಲ ಪ್ಯಾಂಟು ಯಾವುದಾದ್ರೂ ಒಟ್ಟು ಪ್ಯಾಂಟ್ ಕಟ್ ಮಾಡಬೇಕಾದ್ರೆ ಇದು ನಮಗೆ ಯೂಸ್ ಆಗತ್ತೆ. ಇದು ನೋಡಿ, ಒಂದು ಸೈಡ್ ಸ್ಟ್ರೇಟ್ ಇದೆ, ಇನ್ನೊಂದು ಸೈಡ್ ಈ ರೀತಿ ಕರ್ವ್ ಇದೆ. ಇದನ್ನು ನಾವು ಹಾರ್ಮೋಲ್ಗೂ ಯೂಸ್ ಮಾಡ್ಕೋಬೋದು. ನಂತರ ಇದು ಏನಿದ್ರು ಹೊಟ್ಟೆ ದಪ್ಪ ಇರುತ್ತೆ ಅಂಥವ್ರಿಗೆ ಚುಡಿ ಎಲ್ಲ ನಾವು ಕಟ್ ಮಾಡ್ತೀವಲ್ಲ, ಪ್ರೆಗ್ನೆನ್ಸಿ ಡ್ರೆಸ್ಸು ಈ ಥರ ಇರೋರಿಗೆ ಇದನ್ನು ನಾವು ಈ ಸೈಡಿಂದ ಈ ರೀತಿ ಹೊಟ್ಟೆ ಭಾಗದಲ್ಲಿ ಬರೋ ಹಾಗೆ ಈ ಕಡೆಯಿಂದ ಮಾರ್ಕ್ ಹಾಕೋಕೆ ಯೂಸ್ ಆಗುತ್ತೆ ಇದು. ಇದು ನೋಡಿ hip curve scale, hip scale ಇದು. ಇದು ಏನಂದರೆ ಹಿಪ್ ಪ್ಯಾಂಟ್ ನಾವೇನು ಮೆಜರ್ಮೆಂಟ್ ಹಾಕ್ತೀವಿ ಆ ಟೈಮಲ್ಲಿ ನೋಡಿ ಈ ರೀತಿಯಾಗಿ ಇದು ಈ ಸೈಡಿಂದ ಹಾಕ್ಕೋಬೇಕಾಗತ್ತೆ. ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ ನಮಗೆ ಟೈಲರಿಂಗಲ್ಲಿ. ಇದು ನೋಡಿ ಸ್ಟ್ರೈಟ್ ಸ್ಕೇಲ್. ಇದು ಸ್ಟ್ರೈಟ್ ಸ್ಕೇಲ್ ಅಂತೂ ಎಲ್ಲರೂ ಯೂಸ್ ಮಾಡ್ತೀರಾ. ಇದು ಅಷ್ಟೇ ನಮಗೆ ಸ್ಟ್ರೈಟಾಗಿ ಲೈನ್ ಹಾಕಲಿಕ್ಕೆ ಇದು ಯೂಸ್ ಆಗುತ್ತೆ. ಇದು ನೋಡಿ ಎಲ್ ಸ್ಕೇಲ್. ಎಲ್ ಸ್ಕೇಲ್ ಏನು ಇದ್ರ ವಿಶೇಷತೆ ಏನಂದರೆ, ಈಗ ನಾವು ಬಟ್ಟೆ ಎಲ್ಲ ಕ್ರಾಸಾಗಿ ಮಾರ್ಕ್ ಮಾಡಿರ್ತೀವಿ. ಈಗ ಈ ಸೈಡು ಈ ಸೈಡು ಎರಡು ಸೈಡು ನಾವು ಮಾರ್ಕ್ ಹಾಕೋಕ್ಕಾಗಲ್ಲ ಅನ್ನೋವಾಗ ಒಂದು ಸೈಡು ನೀವು ಮಾರ್ಕ್ ಹಾಕಿ ಆ ಮಾರ್ಕ್ ಪಾಯಿಂಟಿಗೆ ಈ ಬಟ್ಟೆ ಎಡ್ಜಿಗೆ ಇಲ್ಲಿ ನಾವು ಕರೆಕ್ಟಾಗಿ ಇಟ್ಕೊಂಡು ಲೈನ್ ಹಾಕಿದ್ರೆ ಎಲ್ಲೂ ನಮಗೆ ಕ್ರಾಸ್ ಅನ್ನೋದೇ ಬರೋದಿಲ್ಲ ಈ ಸ್ಕೇಲಲ್ಲಿ. ಆ ರೀತಿಯಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಇದು ಏನು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಅಷ್ಟೊಂದೇನು ಕ್ವಾಲಿಟಿ ಏನು ಇದು ಇಲ್ಲ, ಚೆನ್ನಾಗಿ ಬಂದಿದ್ದಾವೆ ಎಲ್ಲ ಪೀಸ್ಗಳು. ಇದ್ರ ರೇಟ್ ಕೂಡ ಎಷ್ಟು ಅನ್ನೋದನ್ನೆಲ್ಲ ನಾನು ನಿಮಗೆ ಆಗಲೇ ಹೇಳಿದ್ದೀನಿ. ಅದು ಮೇಲೆ ಪ್ಲೇ ಆಗ್ತಿದೆ ನೋಡಿ. ನೋಡಿ, ಇದು ಒಂದು ಸ್ಕೇಲಿಗೆ 190 ರೂಪಾಯಿ ಇದೆ. ನಾವು ಹೊರಗಡೆ ತೊಗೋಬೇಕಾದ್ರೂ ತುಂಬ ರೇಟ್ ಇದ್ದಾವೆ. ಒಂದು ಸ್ಕೇಲ್ ಇಲ್ಲ ಅಂದರೂ 100 ರೂಪಾಯಿವರೆಗೂ ಆದ್ರೂ ನಮಗೆ ಇರುತ್ತೆ ಇದು. ಇಲ್ಲೇ ನೋಡಿ 5 ಸ್ಕೇಲ್. ಈ ಎಲ್ ಸ್ಕೇಲ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಈ ಸ್ಕೇಲ್ಗಳೆಲ್ಲ ನಮಗೆ 100 ರೂಪಾಯಿಗೆ 110, 100 ಈ ರೀತಿಯಲ್ಲಿ ಸಿಗ್ತವೆ. ಇಷ್ಟು ಬಂದಿದೆ ಫ್ರೆಂಡ್ಸ್. ನಾನು Meesho ದಿಂದ ತರಿಸಿರೋದು ಇದು. ನಿಮಗೂ ಕಟಿಂಗಿಗೆ ಈಸಿ ಆಗಬೇಕಾದ್ರೆ ನೀವು ಈ ರೀತಿ ಮೆಟೀರಿಯಲ್ಸ್ ಇದ್ದರೆ ನಮಗೆ ಕಟಿಂಗ್ ಅನ್ನೋದು ಈಸಿ ಆಗುತ್ತೆ. ನಾನು ಬರ್ತಾ ಮುಂದಿನ ವೀಡಿಯೋಗಳಲ್ಲಿ ಇವನ್ನೆಲ್ಲ ಹೇಗೆ ಬ್ಲೌಸ್ಗೆ ಡ್ರೆಸ್ಗೆ ಹೇಗೆ ಮಾರ್ಕ್ ಹಾಕ್ತೀನಿ ಅನ್ನೋದು ಕೂಡ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ನಾನು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.